ಸರ್, ಸಿನಿಮಾ ಬಗ್ಗೆ ಒಂದು ಡೈಲಾಗ್ ಮುಖಾಂತರ ಹೇಳಕ್ ಶುರು ಮಾಡ್ತೀನಿ. ಡಿ ಬಾಸ್ ತರ Heightu, D S boss ತರ ಫೈಟು, ಡಿಫ್ರೆಂಟ್ ಡಿಮ್ಯಾಂಡ್ ಅಲ್ಲಿರೋ ಬಾಸು ಈ ಮಾಸ್ಟರ್ ಪೀಸು. ಅಪ್ಪ ಹಾಕಿರೋ ಆಲ್ ಮರದಲ್ಲಿ ಆಟ ಆಡೋ ಈ ದುನಿಯಾದಲ್ಲಿ ಅಣ್ಣಂದು ಓನ್ ಸ್ಟ್ಯಾಂಡಿಂಗು ಇಂಡಸ್ಟ್ರಿಯಲ್ಸ್ ಅಂತ ಪ್ರೇಮಿಗೂ ಕ್ರಿಯೇಟ್ ಮಾಡ್ಕೊಂಡವ್ರೆ. ಅಪ್ಪ ಆಲ್ರೌಂಡರ್ ಆಕ್ಟರ್ ಆದ್ರೆ ಅಣ್ಣ ಆಕ್ಟಿಂಗ್ ಅಲ್ಲಿ ಹೈ ಸ್ಪೀಡರ್. ಅಣ್ಣಂದು R X hundred level body, tiger ಪ್ರಭಾಕರೇ ಇವ್ರು ಡ್ಯಾಡಿ. ಇನ್ನು ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಸರ್, ಸಿನಿಮಾ ಅದ್ಭುತವಾಗಿ ತೆಗೆದಿದ್ದಾರೆ. ಅಂದ್ರೆ ನಾವು ನಂಬ್ಕೊಂಡಿರೋಂತ ಒಂದು ಸಂಬಂಧಿಕರು ಯಾವ ರೀತಿ ಮೋಸ ಮಾಡ್ತಾರೆ, ಆ ಒಂದು ಮೋಸದಿಂದ ಬೆಳೆದಂತ ಒಂದು ಅಮಾಯಕ ಒಂದು ಅನಾಥ ಲೈಫ್ ಅಲ್ಲಿ ಒಂದು ಹುಡುಗಿ ಬಂದ್ರೆ ಯಾವ ರೀತಿಯಲ್ಲಿ ಒಂದು ಲವ್ ಸ್ಟೋರಿ ಕ್ರಿಯೇಟ್ ಆಗುತ್ತೆ. ಮತ್ತೆ ಈ ಒಂದು ಸನ್ನಿವೇಶಗಳಲ್ಲಿ ಈ ಡ್ರಗ್ಸ್ ಅನ್ನೋ ಒಂದು ದಂಧೆ ಇಟ್ಕೊಂಡಿದ್ದಾರೆ, ಇದರಲ್ಲಿ ವಿದ್ಯಾರ್ಥಿಗಳನ್ನ ಯಾವ ರೀತಿ ಬಲಿ ಮಾಡ್ತಾರೆ, ಓಕೆನಾ? ಮತ್ತೆ ಈ ಆ, ರಾಜಕೀಯ ಮತ್ತೆ ಬ್ಯಾಕ್ ಗ್ರೌಂಡ್ ರೌಡಿಸಮ್ ಇರುವಂತ ಒಂದ್ ಏನು ರೌಡಿಗಳಿದ್ದಾರೆ, ಇವರು ಅಮಾಯಕ ಹೆಣ್ಣು ಮಕ್ಕಳನ್ನ ಯಾವ ರೀತಿ ರೇಪ್ಗಳು ಮಾಡ್ತಾರೆ, ಆ ರೇಪ್ಗಳು ಮಾಡಿದ ವಿಚಾರಕ್ಕೆ ಆ ಹಿಂದೆ ತಿರುಗಿ ಏನಾದ್ರು ಮಾಡಿದ್ರೆ ಅಂತ ಒಂದು ಹೆಣ್ಣು ಮಕ್ಕಳನ್ನ ಯಾವ ರೀತಿ ಕಾನೂನು ರೀತಿಯಲ್ಲಿ ಚೌಕಟ್ಟಲ್ಲಿ ಸಿಲುಕಿಸಿ ಅವ್ರನ್ನ ಮೋಸ ಮಾಡ್ತಾರೆ, ಸಾಯಿಸ್ತಾರೆ ಅನ್ನೋ ಒಂದು ಸ್ಟೋರಿ ಇಟ್ಕೊಂಡು ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ನಮ್ಮ ಆ ಕಿಟ್ಟಿ ಅವರು ಕೂಡ ಈ ಫಿಲಿಂ ಅಲ್ಲಿ ಮೊದಲನೇ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರೆ ಸೂಪರ್ ಆಗಿದೆ ಸರ್, ಮಸ್ತಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಮಾಲಾಶ್ರೀ ಅವರು ಸುಮಾರು ಹತ್ತು ವರ್ಷದಿಂದ ನೋಡ್ತಾ ಇದ್ದೆ, ಅವ್ರಿಗೆ ವಯಸ್ಸಾಗ್ತಾನೆ ಇಲ್ಲ. ಏನ್ ಸರ್ ಆ ರೇಂಜ್ ಕಾಣಿಸ್ತಾರೆ, ಏನ್ ಸರ್ ಆ ಫೈಟ್ ಅವ್ರದ್ದು ಖರಾಬ್ ಆಗೈತೆ. ಆ, ಅವ್ರು ನಿಜವಾಗ್ಲೂ ರಿಯಲ್ ಆಗಿ ಪೊಲೀಸ್ ಆಗ್ಬೇಕಾಯ್ತು ಅನ್ಸುತ್ತೆ. ಆ ರೇಂಜ್ ಆ ಲೆವೆಲ್ಗೆ ಫೈಟ್ ಮಾಡಿದ್ರೆ ಅವ್ರೊಂದು ಡೈಲಾಗ್ ಕೂಡ ಹೊಡಿತಾರೆ, ನಾನು ಕಾಲಿಟ್ ಕಡೆಯಲ್ಲೆಲ್ಲ ಧೂಳು ಎಬ್ಬಿಸ್ಕೊಂಡ್ ಬಂದಿರೋದು, ನಿನ್ನಂತ ತುಕ್ಕಲಿಗೆ ಭಯ ಪಡೋದತ್ರ. ವಾವ್, ಹ್ಯಾಂಡ್ಸಮ್ ಸರ್. ಇನ್ನು ಇಂಟರ್ವೆಲ್ ಅಲ್ಲಿ ನಮ್ಮ ಹೀರೋ ಹೀರೋ ವೀರ ಹೀರೋ vinod Prabhakar ಅವರು ಒಂದು ಡೈಲಾಗ್ ಹೊಡಿತಾರೆ, ಯಾರೋ ನಮ್ಮ ಕಿಟ್ಟಿ ಅವ್ರಿಗೆ, ಇವ್ರನ್ನ ಕಾಪಾಡೋಕೆ ನಾನು ಇದ್ದೀನಿ, ಇನ್ಮೇಲೆ ಇವ್ರ ತಂಟೆಗೆ ಬಂದ್ರೆ ಏನೋ ಇನ್ಮೇಲೆ ಇವ್ರ ತಂಟೆಗೆ ಬಂದ್ರೆ ನನ್ನ ಕೋಪನ ಕಂಟ್ರೋಲ್ ಮಾಡಕ್ಕೆ ಆ ಶಿವನ್ ಕೈಯಲ್ಲಿ ಆಗಲ್ಲ ಅಂತಾರೆ. ಹ್ಯಾಂಡ್ಸಮ್ ಆಗಿ ಕ್ಯಾರಿ ಮಾಡಿದ್ರು ಸರ್. ಇನ್ನು ಸಿನಿಮಾದಲ್ಲಿ ಹೇಳ್ಬೇಕಂದ್ರೆ ಸರ್, ನಮ್ಮ vinod Prabhakar ಅವ್ರದ್ದು ಸರ್ ಫಸ್ಟ್ ಇಂದ ಲಾಸ್ಟ್ ವರೆಗೂ ಉಗ್ರನ ರೂಪ. ಸೊ ಇಂಥ ಆಕ್ಷನ್ ನಟನೆ ಮಾಡೋದು ಬಹಳ ಕಷ್ಟ. ಮಾಮೂಲಿ ಆಕ್ಷನ್ ಎಲ್ಲ ಮಾಡ್ಬೋದು, ಬಟ್ ಕರ್ರಾಮಾಗಿ ಮಾಡಿದ್ದಾರೆ ಸರ್ ಸಿನಿಮಾ. ಸರ್, ಕುಟುಂಬ ಸಮೇತ ಬಂದು ನೋಡ್ಬೋದು, ಸಖತ್ತಾಗಿದೆ ಸರ್. It's amazing. Jai Prabhakar. Thank you.